ಸರ್, ಇವತ್ತು ಪ್ರಪಂಚ ಪ್ರಸಿದ್ಧ ಮಾವಿನ ನಗರವಾಗಿರುವಂಥ ಶ್ರೀನಿವಾಸಪುರದಿಂದ ನಾವು ಮಾತಾಡ್ತಾ ಇದ್ದೀವಿ. ಈಗೇನು ಮಾವಿನ ಹಂಗಾಮ ಪ್ರಾರಂಭವಾಗಿ 15 ದಿನಗಳು ಕಳೆದರೂ ಕೂಡ ಇದುವರೆಗೂ ಕೂಡ ಯಾವುದೇ ರೀತಿಯಾದಂಥ ನಮ್ಮ ರೈತರಿಗೆ ಸರ್ಕಾರದಿಂದ ಮತ್ತು ಅಧಿಕಾರಿಗಳಿಂದ ಅನುಕೂಲ ಆಗ್ತಾ ಇಲ್ಲ. ಈ ಒಂದು ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರಗಳನ್ನು ನೀಡಲಾಗಿದೆ. ಎರಡು ಸುತ್ತಿನ ಜಂಟಿ ಸಭೆಗಳು ನಡೆದಿದೆ ತಹಸೀಲ್ದಾರು ಮತ್ತು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರನ್ನ ರಕ್ಷಣೆ ಮಾಡುವಂಥ ಕೆಲಸಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಇವತ್ತು ಮುಂಚೂಣಿಯಾಗಿ ನಿಂತಿಲ್ಲ. ಈ ಒಂದು ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇದೇ ಜೂನ್ 11ನೇ ತಾರೀಕು ಶ್ರೀನಿವಾಸಪುರ ಬಂದ್ಗೆ ಕರೆ ಕೊಡಲಾಗಿದೆ. ಶ್ರೀನಿವಾಸಪುರ ಬಂದ್ಗೆ ಕರೆ ಕೊಟ್ಟಿರುವಂಥ ಮುಖ್ಯ ವಿಚಾರ, ಇವತ್ತು ಆಂಧ್ರ ಪ್ರದೇಶದ ಮಾವು ಬೆಳೆಗಾರರಿಗೆ ಅಲ್ಲಿನ ಕೈಗಾರಿಕೆಗಳು 1 ಕೆಜಿ ಮಾವಿಗೆ 8 ರೂಪಾಯಿ, ಅದೇ ರೀತಿ ಅಲ್ಲಿನ ರಾಜ್ಯ ಸರ್ಕಾರದಿಂದ 4 ರೂಪಾಯಿ, ಒಟ್ಟು 12 ರೂಪಾಯಿ ಇವತ್ತು ರೈತರಿಗೆ ಕೊಡುವಂಥ ಒಂದು ಕೆಲಸ ಅಲ್ಲಿನ ಸರ್ಕಾರ ಮತ್ತು ಅಲ್ಲಿನ ಜಿಲ್ಲಾಧಿಕಾರಿಗಳು ಕ್ರಮ ವಹಿಸಿದ್ದಾರೆ. ಅದರ ಭಾಗವಾಗಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ, ಇಲ್ಲಿನ ಎಪಿಎಂಸಿನ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ತಾಲೂಕು ದಂಡಾಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಮಂತ್ರಿಗಳು ಸೇರಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ತರ್ತಾ ಇದ್ದೀವಿ. ಏನಂತಂದ್ರೆ, ಇಲ್ಲೂ ಕೂಡ ಇವತ್ತು ನಮ್ಮ ಮಾವು ಬೆಳೆಗಾರರು 1 ಕೆಜಿ ಮಾವನ್ನ ಬೆಳೆಯಬೇಕಾದರೆ ಕನಿಷ್ಠ 15 ರೂಪಾಯಿ ಖರ್ಚು ಬರ್ತಾ ಇದೆ. ನಮಗೆ ಆ ಖರ್ಚಾದರೂ ಇವತ್ತು ಕನಿಷ್ಠ 1 ಕೆಜಿಗೆ 15 ರೂಪಾಯಿಯನ್ನ ನಮಗೆ ಬೆಂಬಲ ಬೆಲೆಯಾಗಿ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದಕ್ಕೆ ಪೂರ್ತಿಯಾಗಿ ರಾಜ್ಯ ಸರ್ಕಾರ ವಹಿಸಿಕೊಂಡು ಇದನ್ನ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇದರ ಜೊತೆಗೆ ಇವತ್ತು ಚಿತ್ತೂರು ಜಿಲ್ಲೆಯಲ್ಲಿರ್ತಕ್ಕಂಥ ಕೈಗಾರಿಕೆಗಳಿಗೆ, ಜ್ಯೂಸ್ ಕೈಗಾರಿಕೆಗಳಿಗೆ ಇಲ್ಲಿ ನಮ್ಮ ಶ್ರೀನಿವಾಸಪುರದ ಮಾವನ್ನ ತಗೋಬಾರ್ದು ಅಂತೇಳಿ ಅಲ್ಲಿನ ಆಂಧ್ರ ಪ್ರದೇಶ ರಾಜ್ಯ ಸರ್ಕಾರ ಮತ್ತು ಅಲ್ಲಿನ ಜಿಲ್ಲಾಧಿಕಾರಿಗಳು ಆದೇಶವನ್ನು ಹೊರಡಿಸಿದ್ದಾರೆ. ಅದಕ್ಕೂ ಕೂಡ ನಾವು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಇದ್ದೀವಿ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳನ್ನ, ಅಲ್ಲಿನ ಸರ್ಕಾರವನ್ನ ಮನವೊಲಿಸಿ ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮಾವಿನ ಹಣ್ಣನ್ನ ಆ ಕೈಗಾರಿಕೆಗಳಿಗೆ ಹಾಕಲಿಕ್ಕೆ ಅವಕಾಶ ಮಾಡಿಸಿಕೊಡ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮೂರನೇದಾಗಿ ನಮಗೆ ಪರ್ಮನೆಂಟ್ ಸಾಲ್ವೇಷನ್ ಬೇಕು ಸರ್. ಇವತ್ತು ಪ್ರಸ್ತುತ ಪ್ರಾಬ್ಲಮ್ ಮಾತ್ರ ಅಲ್ಲ, ಪ್ರತಿ ವರ್ಷ ನಿರಂತರವಾಗಿ ಸಮಸ್ಯೆ ಉದ್ಭವ ಆಗ್ತಾ ಇದೆ. ಹಾಗಾಗಿ ಶ್ರೀನಿವಾಸಪುರ ತಾಲೂಕಾ ಕೇಂದ್ರದಲ್ಲಿ ಮಾವು ತಿರುಳು ತೆಗೆಯುವಂತ ಕೈಗಾರಿಕೆಗಳನ್ನ ರಾಜ್ಯ ಸರ್ಕಾರದ ಮುಂಚೂಣಿಯಲ್ಲಿ ಇಲ್ಲಿ ಯಥೇಚ್ಛವಾಗಿ ಬರಬೇಕು. ಕನಿಷ್ಠ ಒಂದು 30 ಕೈಗಾರಿಕೆಗಳಾದ್ರೂ ಇಲ್ಲಿ ಬಂದ್ರೆ ನಮ್ಮ ಮಾವಿಗೆ ಬೇಡಿಕೆ ಹೆಚ್ಚಾಗ್ತದೆ, ಈ ಸಮಸ್ಯೆ ಪರಿಹಾರ ಆಗ್ತದೆ. ನಾಲ್ಕನೇದು, ಇಲ್ಲಿ ಮಾವು ಉಪ್ಪಿನ ಕೈಗಾರಿಕೆಗಳನ್ನು ಕೂಡ ಸ್ಥಾಪನೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಸರ್. ಇದಕ್ಕೆ ನಾಳೆ 11ನೇ ತಾರೀಕು, ಅಂದರೆ ಜೂನ್ 11ನೇ ತಾರೀಕು ಬುಧವಾರ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಬಂದ್ ಆಚರಣೆ ಇರುತ್ತೆ. ಈ ಬಂದ್ನಲ್ಲಿ ಎಲ್ಲ ಮಾವು ಬೆಳೆಗಾರರು, ಜನಪರ ಸಂಘಟನೆಗಳ ಮುಖಂಡರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಬಂದನ್ನು ಯಶಸ್ವಿ ಮಾಡೋದ್ರ ಮುಖಾಂತರ ರಾಜ್ಯ ಸರ್ಕಾರ ನಮ್ಮ ಮಾವು ಬೆಳೆಗಾರರ ಪರವಾಗಿ ಕೆಲಸ ಮಾಡಲಿಕ್ಕೆ ಎಲ್ಲರೂ ಕೂಡ.